ಕಳೆದ 20 ವರ್ಷಗಳಿಂದ ನಕ್ಸಲ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಾಪತ್ತೆಯಾಗಿದ್ದ ಕುಂದಾಪುರ ತಾಲೂಕಿನ ತೊಂಬಟ್ಟುವಿನ ಲಕ್ಷ್ಮಿ ಇಂದು ಮುಖ್ಯವಾಹಿನಿಗೆ ಸೇರಿದ್ದಾರೆ. ಪೊಲೀಸ್ ಭದ್ರತೆಯೊಂದಿಗೆ ಎಸ್ಪಿ ಕಚೇರಿಗೆ ಆಗಮಿಸಿದ ಲಕ್ಷ್ಮಿ ಜೊತೆ ಆಕೆಯ ಸಹೋದರ ವಿಠಲ್ ಪೂಜಾರಿ ಹಾಗೂ ಸಂಬಂಧಿಕರು ಮತ್ತು ನಕ್ಸಲ್ ಶರಣಾಗತಿ ಹಾಗೂ ಪುನರ್ವಸತಿ ಸಮಿತಿಯ ಸದಸ್ಯರಾಗಿರೋ ಶ್ರೀಪಾಲ್ ಅವರು ಇದ್ದರು. ಎಸ್ಪಿ ಡಾಕ್ಟರ್ ಕೆ ಅರುಣ್, ಹೆಚ್ಚುವರಿ ಎಸ್ಪಿ ಎಸ್ಟಿ ಸಿದ್ದಲಿಂಗಪ್ಪ ಸಮ್ಮುಖದಲ್ಲೇ ಮುಖ್ಯವಾಹಿನಿಗೆ ತರೋ ಪ್ರಕ್ರಿಯೆ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ಕುಂದಾಪುರ DYSP HD Kulkarni, Udupi DYSP TD Prabhu ಹಾಗೂ ಕಾರ್ಕಳ ಡಿವೈಎಸ್ಪಿ ಅರವಿಂದ್ ಕಲಗುಚ್ಚಿ ಅವರು ಹಾಜರಿದ್ದರು.
ಉಡುಪಿ ಜಿಲ್ಲಾಡಳಿತದ ಮುಂದೆ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಇವರು ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯ ಸರ್ಕಾರದ ನಮ್ಮ ಕಮಿಟಿ ಮತ್ತು ಇಂಟೆಲಿಜೆನ್ಸಿಯ ಹೈಯರ್ ಆಫೀಸರ್ ಇವರಿಗೆ ಸಂಪರ್ಕಕ್ಕೆ ಪ್ರಯತ್ನ ಮಾಡಿದರು. ಕಾರಣಾಂತರಗಳಿಂದ ಸಂಪರ್ಕ ಅವರಿಗೆ ಸಿಕ್ಕಿರಲಿಲ್ಲ. ಯಾಕೆಂದರೆ ಅವರು ಫೋನ್ಗಳ ಬಳಕೆಯನ್ನು ಮಾಡದೇ ಇರೋದ್ರಿಂದ ಮತ್ತು ಅವರು ಆಂಧ್ರದಲ್ಲಿ ಇದ್ದಿದ್ದರಿಂದ ಸಂಪರ್ಕದ ಕೊರತೆ ಆಗಿತ್ತು. ಈಗ ಮೊನ್ನೆ ಏನು 6 ಜನರನ್ನು ಮೊದಲು ಜನವರಿ 8ನೇ ತಾರೀಕು karnataka ದಲ್ಲಿ 6 ಜನ ನಕ್ಸಲರನ್ನು ಮುಖ್ಯವಾಹಿನಿಗೆ ತಂದ್ವಿ. ಅದನ್ನು ಪತ್ರಿಕೆ ಮತ್ತು ಇದು ನೋಡಿದಾಗ ಮತ್ತು ನಮ್ಗಳ ಫೋನ್ ನಂಬರ್ಗಳ ಸಂಪರ್ಕ ಸಿಕ್ಕಿ ಅವರಿಗೆ ಆನಂತರ ಮಾತನಾಡಿ ಇವತ್ತು ಮುಖ್ಯವಾಹಿನಿಗೆ ಬಂದಿದ್ದಾರೆ. ಅವರು ಅಂದರೆ ಸುಮಾರು 2007-8ರಲ್ಲಿ ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ 3 ಪ್ರಕರಣಗಳಲ್ಲಿ ಅವರು ಮಾವೋವಾದಿ ಸಂಘಟನೆಯ ಸಕ್ರಿಯ ಸದಸ್ಯರಾಗಿ ಪಾಲ್ಗೊಂಡಂಥ 3 ಪ್ರಕರಣಗಳೇನಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಸುಗಳು ದಾಖಲಾಗಿದ್ದರಿಂದ ಅವರು ಮತ್ತೆ karnataka ಕ್ಕೆ ಬಂದಿರಲಿಲ್ಲ. ಅವರು ಆಂಧ್ರದಲ್ಲಿದ್ದರು. ಆಂಧ್ರದಲ್ಲಿ ಅವರ ಗಂಡ ಸಲೀಂ ಅವರನ್ನು ಕೂಡ ಅಲ್ಲಿಯೇ ಸರ್ಕಾರ ಮಾವೋವಾದಿ ಸಂಘಟನೆಯ ಸದಸ್ಯರು ಅಂತೇಳಿ ಅವರನ್ನು ಘೋಷಿಸಿದ್ರಿಂದ ಅವರು ಆಂಧ್ರದಲ್ಲಿ ಆಂಧ್ರ ಸರ್ಕಾರದ ಮುಂದೆ ಸರೆಂಡರ್ ಆಗ್ತಾರೆ. ಅಲ್ಲಿ ಮುಖ್ಯವಾಹಿನಿಗೆ ಬರ್ತಾರೆ. ಅಲ್ಲಿ ಬಂದ ನಂತರ ಅಲ್ಲಿ ಕೇಸುಗಳನ್ನು ಸರ್ಕಾರ ವಿಡ್ರಾ ಮಾಡುತ್ತೆ. ಆ ನಂತರ ಕೇಸ್ ಅವರಿಗೆ ಕ್ಲಿಯರ್ ಆಗುತ್ತೆ. ನಂತರದಲ್ಲಿ ಲಕ್ಷ್ಮಿ ಅವರು ಇವತ್ತು ಇಲ್ಲಿ ಬಂದು ಕಾನೂನು ನೆರವೇರಿಸಂದರೆ ಒಂದು ಇಲ್ಲಿ ಇವ್ರ ಮೇಲೆ ಅತ್ಯಂತ ಕಡಿಮೆ ಕೇಸ್ ಇರ್ತಕ್ಕಂಥದ್ದು. ಇದುವರೆಗೂ ಮುಖ್ಯವಾಹಿನಿಗೆ ಬಂದಿರತಕ್ಕಂಥದ್ರಲ್ಲಿ ಇದೇ ಕಡಿಮೆ ಕೇಸ್ ಇರ್ತಕ್ಕಂಥ ಮೂರೇ ಮೂರು ಪ್ರಕರಣಗಳಿರೋದು. ಆ 3 ಪ್ರಕರಣಗಳು ಕೂಡ ಕುಂದಾಪುರ ವ್ಯಾಪ್ತಿಯಲ್ಲಿ ಬರೋದ್ರಿಂದ, ಅಲ್ಲಿಯೇ ಸೆಷನ್ ಕೋರ್ಟ್ ಇರೋದ್ರಿಂದ, ಅಡಿಷನಲ್ ಕೋರ್ಟ್ ಇರೋದ್ರಿಂದ ಅಲ್ಲಿ ಪ್ರಕ್ರಿಯೆ ಇದಾಗುತ್ತೆ. ಮೊದಲು ಇವತ್ತು ಸರ್ಕಾರ ಏನು ಜಿಲ್ಲಾಡಳಿತದ ಏನು ಜಿಲ್ಲಾ ಪೊಲೀಸ್ ಇಲಾಖೆ ಅವರನ್ನು ಅದು ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಆ ನಂತರ ಜುಡಿಷಿಯಲ್ ಕಸ್ಟಡಿ ಇವತ್ತು ಕೊಟ್ಟ ನಂತರ ಮತ್ತೆ ಪೊಲೀಸು ಕಸ್ಟಡಿ ಏನು ಫಾರ್ಮಾಲಿಟೀಸ್ಗಳು ನಡೆಯುತ್ತೆ ಪೊಲೀಸ್. ಅದಾದ ನಂತರದಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತೇವೆ. ಮೂರೇ ಮೂರು ಕೇಸ್ಗಳಿರೋದ್ರಿಂದ ಆದಷ್ಟು ಬೇಗ ಅವರು ಬೇಲ್ ಮೇಲೆ ಹೊರಗೆ ಬರುವ ಸಾಧ್ಯತೆ ಇದೆ. ಮತ್ತು ಆಲ್ರೆಡಿ ಆ ಪ್ರಕರಣಗಳಲ್ಲಿ ಈಗಾಗಲೇ ಉಳಿದಿರ್ತಕ್ಕಂಥ ಬೇರೆ ಬಂಧಿತರಾದವರು, ಹಿಂದೆ ಸರೆಂಡರ್ ಆದವರು, ಅವ್ರ ಮೇಲಿನ ಪ್ರಕ್ರಿಯೆಗಳು ವಿಚಾರಣೆಗಳು ನಡೀತಾ ಇದ್ದು, ಆ ಪ್ರಕರಣಗಳು ಸ್ಪ್ಲಿಟಪ್ ಆಗಿತ್ತು. ಪ್ರತ್ಯೇಕವಾಗಿ ಇವರು ಅಬ್ಸ್ಕ್ಯಾಂಡ್ ಆಗಿದ್ದರಿಂದ ತಲೆಮರೆಸ್ಕೊಂಡ್ರು ಅನ್ನೋ ಕಾರಣಕ್ಕಾಗಿ ಪ್ರತ್ಯೇಕವಾದಂಥ ಇದಿತ್ತು. ಅದು ಕೂಡ ವಿಚಾರಣೆ ಬೇಗ ಇದಾಗಿತ್ತು. ಮತ್ತು ಈ ಲೀಗಲ್ ಪ್ರೋಸೆಸ್ಸಿಗೆ ಸಂಬಂಧಪಟ್ಟಂತೆ, ಸಂಪೂರ್ಣ ನಕ್ಸಲ್ ಕೇಸಿಗೆ ಸಂಬಂಧಪಟ್ಟಂತೆ ಸರ್ಕಾರ ಅದಕ್ಕೊಂದು ವಿಶೇಷವಾದ ನ್ಯಾಯಾಲಯವನ್ನು ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಲಾಖೆಯ ಮೇಲೆ ಒತ್ತಡವನ್ನು ಹೇರಿದ್ವಿ ಕಮಿಟಿ. ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಎಲ್ಲ ಇದುವರೆಗೂ ಮೊನ್ನೆಯಿಂದ ಆದಂಥ ಸುಮಾರು ಏನು ಇವತ್ತಿಗೆ 8 ಜನ ಆಯಿತು ಸರೆಂಡರ್ ಆದವರು ಇವರು. ಮತ್ತು ಈ ಹಿಂದಿನವರೆಗೂ 21 ಜನ ಆಯಿತು ಟೋಟಲ್ 21, ಇವತ್ತಿಗೆ 22 ಜನ ಆದರು ಸರೆಂಡರ್ ಆದವರು. ಇವರು ಸಂಬಂಧಪಟ್ಟಂಥ ಎಲ್ಲ ಪ್ರಕರಣಗಳು ಮತ್ತು ಹಿಂದೆ ಬಂಧಿತರಾದವರು, ಈಗೇನು ಕೇರಳದಲ್ಲಿ ಕೃಷ್ಣಮೂರ್ತಿ, ಸುರೇಶ್ ಇವರೆಲ್ಲ ಇದ್ದಾರೆ, ಅವರೆಲ್ಲ ಪ್ರಕರಣಗಳನ್ನು ಕೂಡ ಒಂದೇ ನ್ಯಾಯಾಲಯಕ್ಕೆ ತರಬೇಕು karnataka ದಲ್ಲಿ. ಆ ವಿಶೇಷ ನ್ಯಾಯಾಲಯದ ಅಡಿಯಲ್ಲಿ ತುರ್ತಾಗಿ ವಿಚಾರಣೆ ಆಗಬೇಕು. ಮತ್ತು ಇದು ಇಡೀ ದೇಶಕ್ಕೆ ಮಾದರಿ ಆಗಬೇಕು. ಈಗೇನು ಛತ್ತೀಸ್ಗಢ, ಆಂಧ್ರ, ಒರಿಸ್ಸಾ ಅಲ್ಲೆಲ್ಲ ಏನು ಚಳುವಳಿ ಇದೆ, ನಾವು ಮುಖ್ಯವಾಹಿನಿಗೆ ಬಂದರೆ ಸರ್ಕಾರ ಬೇಗ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಸುತ್ತೆ ಅಂತಕ್ಕಂತಹ ಇದು ಅವರ ಹೆಚ್ಚಿನ ಗಮನವನ್ನು ಹರಿಸಬೇಕು ಅಂತೇಳಿ ಸರ್ಕಾರಕ್ಕೆ karnataka ಈ karnataka ನಮಗೆ ಇರುವ ಮಾಹಿತಿಯ ಸದಸ್ಯರುಗಳು ಸಕ್ರಿಯವಾದಂಥ ಸಂಘಟನೆ ಆಗಲಿ ಚಳುವಳಿ ಆಗಲಿ ಇಲ್ಲ. ಇವತ್ತಿಗೆ ಸಂಪೂರ್ಣವಾಗಿ karnataka naxal ಮುಕ್ತ ಅಂತೇಳಿ ಘೋಷಣೆ ಮಾಡುವಂಥ ಇನ್ನು ಯಾವುದೇ ಸದಸ್ಯರು ಆ ರೀತಿಯ ಇದರಲ್ಲಿ ಸಂಘಟನೆಯಲ್ಲಿ ಇಲ್ಲ ಅಂತೇಳಿ ಮಾಹಿತಿ ಇದೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಗೌರ್ಮೆಂಟ್ ಏನಾದರೆ ಸಿದ್ದರಾಮಯ್ಯ ಕರೆ ಕೊಟ್ಟರು, ಆ ಕರೆ ಹಿನ್ನೆಲೆಯಲ್ಲಿ ನಾವು ಬಂದು ಅದು ಕ್ಲೋಸ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ ಸರ್.
ಅವ್ರ ಮುಖ್ಯವಾಹಿನಿಯಲ್ಲಿ ಇದ್ರ ಅಲ್ಲಿ
ನಾನು 2009ರಲ್ಲಿ ರಾಜಶೇಖರ ರೆಡ್ಡಿ ಇರಬೇಕಾದ್ರೆ ನಾವು ಮುಖ್ಯವಾಹಿನಿಗೆ ಬಂದಿದ್ದೀನಿ ಆಂಧ್ರದಲ್ಲಿ. ಅದರ ನಂತರ ನನಗೆ karnataka ದಲ್ಲಿ ಏನೂ ಇರಲಿಲ್ಲ. ನಾನೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮುಖ್ಯವಾಹಿನಿಯಲ್ಲಿ ಆಂಧ್ರದಲ್ಲಿ ನಾನು ಜೀವಿಸ್ತಾ ಇದ್ದೀನಿ. ನಂದು ಆಂಧ್ರ ಅಲ್ಲ, ನಮ್ಮದು ಪಾವಗಡ ತಾಲೂಕು, karnataka ನೇ ನಮ್ಮದು. ಆಂಧ್ರ ಅಂತ ಎಲ್ಲ ಬರೀತಾ ಇದ್ದಾರೆ ಮೀಡಿಯಾದಲ್ಲಿ. ನಾನು ಆಂಧ್ರ ಅಲ್ಲ, ನಾನು karnataka ದವನೇ. ಹೌದು,
ಈಗ ಪ್ರೆಸೆಂಟ್ ಅಲ್ಲೇ ಇದ್ದೀರಾ?
ಪ್ರೆಸೆಂಟ್ ಅಲ್ಲೇ ಇದ್ದೀನಿ. ನೆಕ್ಸ್ಟು ಮುಂದಿನ ದಿವಸದಲ್ಲಿ ನಾನು ಈ ಕಡೆನೂ ಬಂದು ಸೆಟ್ಲ್ ಆಗ್ತೀನಿ karnataka ದಲ್ಲಿ. ಹೌದು, karnataka ದಲ್ಲಿ ಇವಾಗ ನಾನು ಪ್ರೆಸೆಂಟ್ ಆಂಧ್ರದಲ್ಲೇ ಇದ್ದೀನಿ. ಇವಾಗ ಇದೆಲ್ಲ ಕ್ಲೋಸ್ ಆದಮೇಲೆ ನಾನು ಇಲ್ಲೇ ಬಂದು ಸೆಟ್ಲ್ ಆಗ್ತೀನಿ karnataka ದಲ್ಲಿ.
ಏನು ಮಾಡ್ಕೊಂಡಿದ್ದೀರಾ ಆಂಧ್ರದಲ್ಲಿ?
ನಾನು ಪ್ರೆಸೆಂಟ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಹೌದು,
ನಿಮ್ಮ ಪತ್ನಿ ಕೂಡ
ಇವರು ಲಕ್ಷ್ಮಿ ಅಲ್ಲಿ ಶರಣಾಗಿದ್ರ?
ಅವರೇನು ಶರಣಾಗಲಿಲ್ಲ, ನಾನೊಬ್ಬನೇ ಶರಣಾಗಿದ್ದೆ 2009ರಲ್ಲಿ. ಅವರೇನು ಶರಣಾಗಲಿಲ್ಲ, ನಾನೊಬ್ಬನೇ ಶರಣಾಗಿದ್ದೆ. ನಂದು ಏನಾದರೆ ಅದರೆಲ್ಲ ಇತ್ತು, ಅದೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೆ. ಇಲ್ಲೂ ಕೂಡ 2016ರಲ್ಲಿ ಒಂದು ಕೇಸ್ ಐತಂತ ಒಂದು ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಬಂದು ಇದಾಯಿತು. ನಾನು ಅದೆಲ್ಲ ಕೋರ್ಟಿಗೆ ಬಂದು ಅದೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೆ. ಸದ್ಯ ನನ್ನ ಮೇಲೆ karnataka ದಲ್ಲಿ ಯಾವುದೂ ಕೂಡ ಇಲ್ಲ. ಅದು
ಈ ಹಿಂದೆ ಏನಾದ್ರು ಶರಣಾಗಿ ಆಗ್ಲಿಕ್ಕೆ ಅವರನ್ನ ಏನಾದ್ರು ಪ್ರಯತ್ನ ಮಾಡಿದ್ದೀರಾ ನೀವು ಏನಾದ್ರು?
ಎಲ್ಲಿ ಯಾರು?
ನಿಮ್ಮ ಅವರು ಲಕ್ಷ್ಮಿ ಅವರನ್ನು?
ಲಕ್ಷ್ಮಿ ಅವ್ರ ಅಣ್ಣ ಅವ್ರು ನಮ್ಮದೇನಿಲ್ಲ, ಅವ್ರ ಅಣ್ಣವರು ಅವರ ಅಕ್ಕವರೆಲ್ಲ ಬಂದು ಇಲ್ಲೇನೋ ಘೋಷಣೆ ಮಾಡೈತೆ ಗೌರ್ಮೆಂಟು, ಬನ್ನಿ ನಮ್ಮ ಜೊತೆಯಲ್ಲಿ ಇರ್ರಿ ಅಂತ ಅವ್ರು ಕರೆದಕ್ಕೆ ನಾನು ಆಯ್ತಮ್ಮ ನಿಮ್ಮವರೆಲ್ಲ ಕರೀತಾ ಇದ್ದಾರೆ, ನೀನು ಕೂಡ ಹೋಗಿ ಸರೆಂಡರ್ ಆಗಿ, ನಂದೇನು ತೊಂದರೆ ಇಲ್ಲ ಅಂತೇಳಿ ಅವರು ಅವ್ರ ಪಾಟಿಗೆ ಅವರು ಸ್ವತಃ ಬಂದು ಇಲ್ಲಿ ಸರೆಂಡರ್ ಆಗಿದ್ದಾರೆ. ಯಾವ ಒತ್ತಡದಿಂದ ಇಲ್ಲ. ಹೌದು,
ಲಕ್ಷ್ಮಿ ಫ್ಯಾಮಿಲಿ ಜೊತೆ ನಿಮ್ಮ ಸಂಪರ್ಕ ಇತ್ತಾ?
ಸಂಪರ್ಕ ಇರಲಿಲ್ಲ, ಸಂಪರ್ಕ ಇರಲಿಲ್ಲ, ಬರಲಿಲ್ಲ.
ಬರ್ಲಿಲ್ಲ, ಈ ಕಡೆ ಬರ್ತಾ ಇರ್ಲಿಲ್ಲ.
ನೀವು ಮದುವೆ ಎಲ್ಲ ಆಗಿ ಎಷ್ಟು ವರ್ಷ ಆಯ್ತು? ಏನ್ ಕತೆ?
ನಾನು 2008ರಲ್ಲೇ ನಾನು ಮದುವೆ ಆಗಿದ್ದೆ. ಅದ ನಂತರ ನಾನು ಬಿಟ್ಟು ಹೋದೆ.
ಅಲ್ಲ, ನೀವು ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ನಕ್ಸಲ್ ಇದರಿಂದ ಹೊರ ಬಂದ್ರೆ ಅಥವಾ ಹೇಗೆ?
ನಕ್ಸಲ್
ಹಂಗೇನಿಲ್ಲ, ನಾನು ಕೆಲವೊಂದು ಸಮಸ್ಯೆಗಳಿಂದ ನನಗೆ ಅಲ್ಲಿ ಸರಿ ಅನಿಸ್ಲಿಲ್ಲ. ಹಂಗಾಗಿ ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ನಾನು ಹೊರಗಡೆ ಬಂದೆ. ಇದರಿಂದ ಏನು ಸಾಧ್ಯ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡೆ ನಾನು ಹೊರಗಡೆ ಬಂದೆ.
ಎಷ್ಟು ವರ್ಷ ನೀವು ಚಳವಳಿಯಲ್ಲಿ ಭಾಗವಹಿಸಿದ್ರಿ?
ನಾನು 2004ರಿಂದ 2009 ತನಕ ನಾನು ಭಾಗವಹಿಸಿದ್ದೆ. ಬಟ್ ಆದರೆ ನಾನು ಈ karnataka ದಲ್ಲಿ ಏನೂ ಇರಲಿಲ್ಲ. ನಾನು ಬಂದಿದ್ದೆ karnataka ದಲ್ಲಿ ಏನೋ ಒಂದು 6 ತಿಂಗಳಿದ್ದೆ, ಹೋಗಿದ್ದೆ. ಅದರಲ್ಲೂ ಕೂಡ ಕೆಲವೊಂದು ಪ್ರಕರಣ ನನ್ನ ಮೇಲೆ ಹಾಕಿದ್ದೆ, ಅದೆಲ್ಲ ನಾನು ಕ್ಲೋಸ್ ಮಾಡ್ಕೊಂಡಿದ್ದೆ. ಇವಾಗ ಏನೂ ಇರಲಿಲ್ಲ.
ನೀವು ಚಳವಳಿಯಲ್ಲಿ ಇರುವಾಗಲೇ ಮದುವೆ ಆದದ್ದಾ?
ಹೌದು, ಚಳವಳಿ ಇದ್ದಾಗ ಮದುವೆ ಆಗಿದ್ದೆ.
ಅಂದ್ರೆ ಹೋರಾಟ ಯಾವುದೇ ಪ್ರಯೋಜನ ಇಲ್ಲ ಅಂತ ನಿಮ್ಗೆ ಅರಿವಾಯ್ತಾ?
ಇದೇನೋ ಪ್ರಯೋಜನ ಇಲ್ಲ ಅಂತ ಗೊತ್ತು. ಯಾಕಂದರೆ ಇವಾಗ ನಮಗೆ ಎಲ್ಲ ಕೂಡ ಎಲ್ಲ ತರಹದ್ದು ಅದು ಚಳವಳಿ ಮಾಡಿದ್ದೀವಿ, ಅದು ಆ ತಕ್ಕಕ್ಕೆ ಅದಾಯಿತು. ಈ ಜನ್ರೇಷನಲ್ಲಿ ಅದು ಸಾಧ್ಯ ಆಗಲ್ಲ. ಹಂಗಾಗಿ ನಾವು ಅದು ತಿಳ್ಕೊಂಡು ಹೊರಗಡೆ ಬಂದಿದ್ದೀವಿ ಅಷ್ಟೇ.
ಅಲ್ಲ, ಈಗಿನ ಜನ ಕೂಡ ಈ ನಕ್ಸಲ್ ಅಂದ್ರೆ ಪ್ರೇರಿತ ಆಗುವವರಿಗೆ ಏನ್ ಹೇಳ್ತೀವಿ?
ಅದೇನು ಸರ್,
ಹೋಗ್ಬೇಡಿ ಅಂತ ಹೇಳ್ತೀರಾ, ಏನ್ ಹೇಳ್ತೀವಿ ಅಂತ?
ಚಳವಳಿ ಮಾಡಿ ಅಂತ ಹೇಳ್ತೀವಿ ಬಿಟ್ಟರೆ ಅದಲ್ಲ, ಬೇರೆ ಮೂಲಕ. ಇವಾಗ ಏನಾದರೂ ಐತೆ, ನಮ್ಮ ಅಂಬೇಡ್ಕರ್ ನಮಗೆ ಸಂವಿಧಾನ ಕೊಟ್ಟಿದ್ದಾರೋ ಅದರಿಂದ ಅದರ ಕಾರ್ಯಾಚರಣೆಯಲ್ಲಿ ಏನು ಬೇಕಾದರೂ ಫೈಟ್ ಮಾಡ್ಬೋದು. ಅಷ್ಟೊಂದು ನಮಗೆ ಐತೆ ಹೊರಗಡೆ ಮಾಡ್ಕೊಳ್ಳೋಕ್ಕೆ. ಶಸ್ತ್ರ ಇಟ್ಕೊಂಡು ಹೋಗಿ ಕಾಡಲ್ಲಾದರೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹೊರಗಡೆ ಬಂದು ನಾವೇನು ಬೇಕಾದರೂ ಯಾರನ್ನು ಬೇಕಾದರೂ ಫೈಟ್ ಮಾಡ್ಬೋದು.
ರೋಡ್ ಒಂದು ಅಭಿವೃದ್ಧಿ ಆಗುವುದಿಲ್ಲ ಯಾವ ಕಾರಣಕ್ಕೂ. ಯಾವ MLAಗಳು MP ಯವರು ಬಂದರೆ ಏನೂ ಆಗುವುದಿಲ್ಲ. ಅದೇ ಒಂದು ಸಮಸ್ಯೆ. ಮತ್ತು ಎಲ್ಲೂ ಆರೋಗ್ಯ ಸರಿ ಇಲ್ದಿದ್ರೆ ಹೋಗುವುದಾಗುವುದಿಲ್ಲ, ಸಮಸ್ಯೆ ಅದೇ ಅಷ್ಟೇ. ಇಷ್ಟೇ. ಲಕ್ಷ್ಮಿ ಬಂದು ಭಾರಿ ಖುಷಿಯಾಗಿದೆ ಇವಾಗ.
ತಂಗಿ ಮುಖ್ಯವಾಹಿನಿ ಬಂದಿದ್ದಾರೆ ತಂಗಿ.
ಹಾಂ ಹಾಂ.
ಬಗ್ಗೆ ನಿಮಗೆ ಅನಿಸಿಕೆ ಏನು ಅನಿಸ್ತಾ ಇದೆ?
ಭಾರಿ ಖುಷಿಯಾಗಿದೆ ನಮ್ಗೆ. ಅವಳು ಇದರಿಂದ ಹೊರಗೆ ಬಂದು ನಮ್ಮ ಎಲ್ಲರೂ ಕೂಡಿ ಇರ್ತಾಳಲ್ಲ ಅಂದೇಳಿ ಭಾರಿ ಅದೊಂದು ಅಭಿಮಾನ ಅಷ್ಟೇ.
ಎಷ್ಟು ವರ್ಷ ಆಯ್ತು ಸರ್?
ಸುಮಾರು ಒಂದು 15 ವರ್ಷದ ಆಚೆಗೆ ಆಯ್ತು. ಒಂದು 2007-6ರಾಗ ಹೋಗಿದ್ದವಳು ಇಸ್ವಿಗೆ.
ಕಾಂಟ್ಯಾಕ್ಟಲ್ಲಿದ್ದೀರಾ ಹೇಗೆ ಸಂಪರ್ಕದಲ್ಲಿ?
ಕಾಂಟ್ಯಾಕ್ಟ್ ಹೋಗಿ 3 ವರ್ಷ ನಂತರ ಕಾಂಟ್ಯಾಕ್ಟ್ ಇದ್ರು.
ಹೇಗೆ ಹೇಗೆ ಕಾಂಟ್ಯಾಕ್ಟ್ ಆಯಿತು?
ಹಾಂ, ಈ ಕಾಂಟ್ಯಾಕ್ಟ್ ಇದ್ರು.
ಹೇಗೆ ಕಾಂಟ್ಯಾಕ್ಟ್ ಆಯಿತು?
ಕಾಂಟ್ಯಾಕ್ಟ್ ಅಂದರೆ ಈ ಪೊಲೀಸ್ನವರೆಲ್ಲ ತಿಳಿದು ಹೇಳಿದ್ದಾರೆ, ಅದೇ ಕಾಂಟ್ಯಾಕ್ಟಾಗಿತ್ತ. ಆ ರೀತಿ ಅವರೇ ಮದುವೆ ಆಗಿತ್ತು, ಮಕ್ಕಳಿದ್ರು ಅಂದೇಳಿ ಅವ್ರು ಹೇಳಿದ್ರು. ಅದೇ ರೀತಿ ಕಾಂಟ್ಯಾಕ್ಟಾಗಿ ಇದ್ದಿತ್ತು. ಆವಾಗ ವೀಡಿಯೋ ಕಾಲ್, ಫೋನೆಲ್ಲ ಕರೆ ಮಾಡು, ಮಾತಾಡೋದು, ಸಂಪರ್ಕ ಮಾಡ್ಕೊಂಡು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.